ಬರೀ ಅದರದಿಷ್ಟೇ ಯಾಕೆ ಹೆಸರು ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅಲ್ಲ, ಮೈಕ್ರೋ ಫೈನಾನ್ಸ್ ಅಲ್ಲಿ.
ಮೈಕ್ರೋ ಫೈನಾನ್ಸ್ ಅಲ್ಲಿ ಧರ್ಮಸ್ಥಳದ ಹೆಸರು ಯಾಕೆ ಹೇಳ್ತೀರಿ ಅಂತ ಹೇಳಿ. Very true. ಭಯೋತ್ಪಾದನೆ ವಿಷಯ ಮಾತಾಡಬೇಕಾದ್ರೆ ನೀವು ಲ್ಯಾಡನ್ ಹೆಸರು, ಬಿನ್ ಲ್ಯಾಡನ್ ವಿಷಯ ಹೆಸರು ಎತ್ತದೆ ನೀವು ಮಾತಾಡಬೇಡಿ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇರುವುದಿಲ್ಲ. ನಾವೆಲ್ಲರೂ ಧರ್ಮಸ್ಥಳದ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರು ನಾವು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ದೇವರ ಕಳೆದ ಫ್ರಮ್ 1996 ಕಳೆದ 30 ವರ್ಷದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರನ್ನ ಮುಂದು ಮಾಡಿ ಬಡ್ಡಿ ದಂಧೆಯಲ್ಲಿ ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೆದು ದೇವರ ಬಗ್ಗೆ ಒಂದು ಭಯವನ್ನು ಹುಟ್ಟಿಸಿ, ನೀವು ವಾರ ವಾರ ಬಡ್ಡಿ ಕಟ್ಟದೆ ಹೋದ್ರೆ ನಿಮಗೆ ಶಾಪ ತಟ್ಟುತ್ತೆ ಅನ್ನುವಂತಹ ಒಂದು ಮೌಢ್ಯವನ್ನ ಹುಟ್ಟಿಸಿ ಮೀಟರ್, ಅಕ್ಷರಶಃ ಮೀಟರ್ ಬಡ್ಡಿ ದಂಧೆಯನ್ನ ನಡೆಸ್ತಾ ಇದ್ದಾರೆ SKDRDP ಸಂಸ್ಥೆಯವರು. ಇಲ್ಲಿ ಯಾಕೆ ಅದರ ಹೆಸರು ತಗೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅದರ ಮೂಲ ಎಲ್ಲರಿಗೂ ಕೂಡ ಲೈಸೆನ್ಸ್ ಇಲ್ಲದೇನೆ ಬಡ್ಡಿ ವ್ಯವಹಾರ ಮಾಡಬಹುದು ಅಂತ ಕಲಿಸ್ಕೊಟ್ಟಿದ್ದೇ ಅವರು. ಮುಂಚೆ ಕರ್ನಾಟಕದಲ್ಲಿ ಕೋಆಪರೇಟಿವ್ ಸೊಸೈಟಿ ಆಕ್ಟಿವ್ ಆಗಿದ್ದು, ಫೈನಾನ್ಸ್ ಕಾರ್ಪೊರೇಷನ್ಸ್ಗಳು ಆಕ್ಟಿವ್ ಆಗಿದ್ದು, ಇವತ್ತೆಲ್ಲಿದೆ?
ಅಲ್ಲ, ನೀವು 50,000 ಸಾಲ ಕೊಡೋರು ಒಬ್ರು ಬೇಕಲ್ಲ.
ಈ ಸರ್ ಪೂರ್ತಿ ಒಂದು ನಿಮಿಷ ಮುಗಿಸಿಬಿಡ್ತೀನಿ ಸರ್, ಆ ವಿಷಯಕ್ಕೂ ಬರ್ತೇನೆ. ಒಂದು ನಿಮಿಷ, ಒಂದು 5 ನಿಮಿಷ ಕೇಳ್ಬಿಡಿ ಸರ್. ಹೀಗಾಗಿ ಏನಾಯ್ತು, ನಾವು ಲೈಸೆನ್ಸ್ ಇಲ್ಲದೇ ನಡೆಸಬಹುದು ಅಂತ ಹೇಳಿ ಎಷ್ಟೋ ಜನಕ್ಕೆ ಗೊತ್ತಾಯ್ತು. ಇದರಲ್ಲಿ ಇನ್ನೂ ಒಂದು ಸರ್ಕಾರದ ಗಮನಕ್ಕೆ ತಮ್ಮ ಮುಖಾಂತರ ತರ್ತಾ ಇದ್ದೀನಿ, ಬ್ಯಾಂಕ್ಗಳಿಂದನೂ ಕೂಡ ಅನೇಕ ಲೋಪದೋಷಗಳು, ಕರಪ್ಷನ್ ಆಗ್ತಾ ಇದೆ. ಎಲ್ಲರೂ ಅದನ್ನು ಮರಿತಾ ಇದ್ದಾರೆ. ನಿಯಮಿತವಾಗಿ ಏನ್ ಆಸ್ ಪರ್ RBI rules ತಾವು ಹೇಳಿದ್ರಲ್ಲ ಸರ್, 50,000 ರುಪೀಸ್ ವರೆಗೂ ಕೂಡ ಬ್ಯಾಂಕ್ನವರು ವಿದೌಟ್ ಶ್ಯೂರಿಟಿ ಕೊಡಬೇಕು ಅಂತ ಹೇಳಿ RBI guidelines ಇದೆ.
ಅದೇ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ, ಬ್ಯಾಂಕಿನವ್ರದ್ದು ತಪ್ಪಿದೆ, ಅದರಲ್ಲಿ ಕರಪ್ಟ್ ಆಗಿದ್ದಾರೆ ಬ್ಯಾಂಕ್ನವರು.
ಅಲ್ಲ, ಅವ್ರು ಕೊಟ್ಟರೆ ಇವ್ರ ಹತ್ರ ಹೋಗೋದೇ ಇಲ್ಲ ಯಾರು.
ಬ್ಯಾಂಕ್ನವ್ರು ಕೊಟ್ರೆ ಹೋಗೋದೇನೆ ಇಲ್ಲ. ಆ ನಂತರ NRLM scandal, ದಯವಿಟ್ಟು ನಾನು ಎಲ್ಲಾ ಪತ್ರಕರ್ತರಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ, ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ನಲ್ಲಿ 3.5% ಬಡ್ಡಿ ಕಡಿತ ಅಂತ ದುಡ್ಡು ಕೊಡ್ತಾರೆ, ಬಡ್ಡಿ ಸಹಾಯಧನ ಅಂತ ಹೇಳಿ ಕೇಂದ್ರ ಸರ್ಕಾರನೇ ಕೊಡ್ತದೆ. ಆ ದುಡ್ಡನ್ನ ಹೊಡ್ಕೊಳ್ಳೋದಕ್ಕೆ ಇವತ್ತು ನಾಯಿ ಕೊಡೆಯ ತರ ಇಷ್ಟೊಂದು ಸ್ವಸಹಾಯ ಸಂಘದ ಮುಖಾಂತರ ಫೈನಾನ್ಸ್ ಸಂಘಗಳು, ಮೈಕ್ರೋ ಫೈನಾನ್ಸ್ಗಳು ಹುಟ್ಟಿದೆ. ಯಾರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ಸರ್ಕಾರದ ಗಮನಕ್ಕೆ ತಗೊಂಡು ಬಂದಿದ್ದೀವಿ. ಒಂದು ವರ್ಷದ ಹಿಂದೆನೆ NRLM scandal, ನಮ್ಗಿಂತ ಹಿಂದೆ 10 ವರ್ಷಗಳ ಹಿಂದೆ ನಾಗರಿಕ ಸೇವಾ ಟ್ರಸ್ಟ್ನವರು ಕೂಡ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಇವ್ರ ಮೇಲೆ ಕ್ರಿಮಿನಲ್ ರಿಟ್ ಪಿಟಿಷನ್ 2016 ಅಲ್ಲಿ ಕ್ರಿಮಿನಲ್ ರಿಟ್ ಪಿಟಿಷನ್ ಫೈಲ್ ಆಗಿದೆ. NRLM ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ 3.5% ಸರ್ಕಾರ ಕೊಡ್ತಾ ಇದೆ, ಬಟ್ ಫಲಾನುಭವಿಗಳಿಗೆ ಗೊತ್ತೇ ಆಗ್ತಾ ಇಲ್ಲ ಅದು. ಇವು ಏನು ಮೈಕ್ರೋ ಫೈನಾನ್ಸ್ ಅಂತ ನಾವು ಹೇಳ್ತಾ ಇದೀವಿ, ಮತ್ತೆ along with SKDRDP ಫಲಾನುಭವಿಗಳಿಗೆ ಅದ್ರ ಬಗ್ಗೆ ಮಾಹಿತಿನೇ ಕೊಡ್ತಾ ಇಲ್ಲ. ಹೀಗಾಗಿ ಆ ದುಡ್ಡನ್ನ ಕೊಳ್ಳೆ ಹೊಡೆಯೋದಕ್ಕೆ ಇವತ್ತು ನಾಯಿ ಕೊಡೆ ತರ ಅನೇಕ ಮೈಕ್ರೋ ಫೈನಾನ್ಸ್ಗಳು ಹುಟ್ಟಿದಾವೆ. ತಾವು ಹೇಳಿದ್ರಿ ಸರ್, ಬರೀ ಎಷ್ಟು 30-40 ಅಲ್ಲ, ಮೋರ್ ದನ್ 100 ಮೈಕ್ರೋ ಫೈನಾನ್ಸ್ಗಳಿದೆ. ತಾಲೂಕು ಲೆವೆಲ್ನಲ್ಲಿನೇ ಒಂದಿಷ್ಟಿದಾವೆ, ಜಿಲ್ಲಾ ಮಟ್ಟದಲ್ಲಿ ಆಪರೇಟ್ ಮಾಡುವಂತ ಒಂದಿಷ್ಟಿದೆ. ಗ್ರಾಮಗಳು ಒಂದೊಂದು ಗ್ರಾಮದಲ್ಲಿ ಈಗ SKDRDP Dharmasthala ಸಂಘಕ್ಕೆ ಕಟ್ಟಕ್ಕಾಗಲ್ಲ ಅಂತ ಹೇಳಿ ಅವ್ರಿಗೆ ಸಾಲ ಕೊಡಕ್ಕೆ ಇನ್ನೊಂದು ಮೈಕ್ರೋ ಫೈನಾನ್ಸ್ ಹುಟ್ಟಿದೆ ಅಲ್ಲಿ. 2000 ರೂಪಾಯಿ ಕೊಡ್ಬೇಕು ಸೋಮವಾರ, ಅವನ ಕಡೆ ಇಲ್ಲ, ಕೊಡ್ಲಿಲ್ಲ ಅಂತಾರೆ ಮನೆ ತನಕ ಬಂದು ಜಗಳ ಮಾಡ್ತಾರೆ. ಅದಕ್ಕೆ ಅವ್ನು ಭಯ ಪಟ್ಕೊಂಡು ಅವನಿಗೆ ಆ 2000 ರೂಪಾಯಿ ಸಾಲ ಕೊಡೋಕೆ ಇನ್ನೊಂದು ಮೈಕ್ರೋ ಫೈನಾನ್ಸ್ ಹುಟ್ಟಿದೆ. ಅವನಿಗೆ ಸಾಯಂಕಾಲ ಆಗುವವರೆಗೆ 500 ರೂಪಾಯಿ ಬಡ್ಡಿ ಕೊಡ್ಬೇಕು. ಒಂದೇ ದಿನಕ್ಕೆ 2000 ರೂಪಾಯಿಗೆ 500 ರೂಪಾಯಿ ಬಡ್ಡಿ ಕೊಡ್ಬೇಕು. ಇದೊಂದು ಅತ್ಯಂತ ವಿಸ್ತೃತವಾದಂತಹ ಜಾಲ ಇದೆ. ಇದರ ಮೂಲ ನಾವು ಯಾಕೆ SKDRDP ಅಂತ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ದಯವಿಟ್ಟು ತಾವು ಕೂಡ ಇನ್ವೆಸ್ಟಿಗೇಟ್ ಮಾಡಿ, ನಿಮಗೆ ಪವರ್ಸ್ ಇದೆ. ಈ ಎಲ್ಲಾ ಮೈಕ್ರೋ ಫೈನಾನ್ಸ್ಗಳು ತರಬೇತಿ ಕೊಡೋದೇ SKDRDP ಅಂತ ತಮ್ಮ ಗಮನಕ್ಕಿರಲಿ. ಧರ್ಮಸ್ಥಳದ ಹೆಡ್ ಕ್ವಾರ್ಟರ್ ಮತ್ತೆ ಧಾರವಾಡದಲ್ಲಿ ಹೆಡ್ ಕ್ವಾರ್ಟರ್ ಇದೆ, SKDRDP head quarter.
Sir, ಇವಾಗ ಧರ್ಮಸ್ಥಳ ಸಂಘದವರು ಸಾಲ ಕೊಡಕ್ಕಿಂತ ಮುಂಚೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹೇಳ್ತಾರೆ, ಕರೆಕ್ಟ್ ಅಲ್ವಾ? ಅವ್ರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೊಡ್ತಾರೆ, ಅದ್ರ ಪ್ರಕಾರ ತಾನೇ ನಾವು ಸಾಲ ತಗೊಂಡೋದು.
ಇಲ್ಲ ಇಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು ಹೇಳಲ್ಲ.
ನೋಡಿ, ಪ್ರತಿ ಸೋಮವಾರ ಬೆಳಿಗ್ಗೆ ಅವ್ರಿಗೆ ಅಮೌಂಟ್ ಕಟ್ಟಬೇಕು ಧರ್ಮಸ್ಥಳ ಸಂಘದವರು, ಕರೆಕ್ಟ್ ಅಲ್ವಾ?
ಹೌದು
ಅವ್ರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೊಟ್ಟ ಮೇಲೆ ನಿಮ್ಗೆ ಅಮೌಂಟ್ ಎಲ್ಲ ಕ್ಲಿಯರ್ ಆಗಿ ಸೈನ್ ಮಾಡಿ ಕೊಟ್ಟ ಮೇಲೆ ಧರ್ಮಸ್ಥಳ ಸಂಘದವ್ರಿಗೆ ಅಮೌಂಟ್ ಕೊಡೋದು.
ಸರ್, ಅದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹೋಗಬಾರ್ದು ಅನ್ನೋದು ರೂಲ್ಸ್. ನಾವೊಂದು ರೂಲ್ಸ್ ಮಾಡ್ಕೋತೇನೆ, ರೆಡ್ ಸಿಗ್ನಲ್ ಬಿದ್ದಾಗಲೇ ನಾನು ಹೋಗ್ತೇನೆ ಅಂತ ಹೇಳಿ, ಸರಿನಾ ಇದು?
ಅದು ಯಾರು ನೀವು ಮಾಡ್ಕೊಳೋದ
ಹಾ, ಅದನ್ನ SKDRDP ಅವ್ರು ಮಾಡ್ಕೊಂಡಿದ್ದಾರೆ.
ಸರ್? ಅದನ್ನ
ಅಗೇನ್ಸ್ಟ್ ಜನರ, ಅಗೇನ್ಸ್ಟ್ RBI rules.
ನೀವ್ ಹೇಳಿ ರೂಲ್ಸಿಗೆ ಜನಗಳು ಅದಕ್ಕೆ ಇದಾಗ್ತಾರಲ್ಲ, ನಾವು ರೆಡ್ ಬಿದ್ದಾಗಲೇ ಹೋಗ್ತೀವಿ.
ಅದಕ್ಕೆ ಜನಜಾಗೃತಿ ಮಾಡಬೇಕು. You are right, ಒಪ್ತೇನೆ. ಜನಗಳಿಗೂ ಕೂಡ ಜನಜಾಗೃತಿ ಆಗಬೇಕಲ್ಲ, ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಇಲ್ಲ, ಬಡ್ಡಿ ಎಷ್ಟು ಪರ್ಸೆಂಟೇಜ್ ತಗೊಳ್ತಾರೆ?
ಯಾಕೆಂದ್ರೆ ನೀವು
ಅದಕ್ಕೆ ಕ್ಯಾಲ್ಕುಲೇಷನ್ ಇಲ್ಲ. ಬುದ್ಧಿವಂತರು ಕಿಸೆಯಲ್ಲಿ ಪೆನ್ನು ಪೇಪರ್ ಇಟ್ಟವರಿಗೆ ಕಡಿಮೆ.
ಹ್ಮ್.
ಅವನಿಗೇನು ಲೆಕ್ಕಾಚಾರ ಮಾಡಕ್ಕೆ ಬರುವುದಿಲ್ಲ ಅಂತ ಹೇಳಿದ್ರೆ ಇಡೀ ಜೀವನ ಪರ್ಯಂತ ಪ್ರತಿ ವಾರ ಕಟ್ತಾನೆ ಇರಬೇಕು ಅವನಿಗೆ.
ನೀವು ಹೇಳ್ತಾರೆ ರಾಂಗ್ ಸರ್, ನೀವು ಹೇಳ್ತಾರೆ ರಾಂಗ್ ಸರ್.
ಸರ್, ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ.
ಧರ್ಮಸ್ಥಳ ಸಂಘದಲ್ಲಿ ಅಂತ ಯಾರಿಗೆ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ಅಂತರಿಗೆಲ್ಲ ಎಕ್ಸ್ಟ್ರಾ ಬಡ್ಡಿ ಯಾರು ಕೂಡ ತಗೊಳಲ್ಲ. ನಾನು ನೋಡಿದ್ದೀನಿ ಕಣ್ಣಾರೆ, ಅದಕ್ಕೋಸ್ಕರ ಹೇಳ್ತಾರೆ.
ಅಲ್ಲ, ನೀವು ಅದು ನಿಮ್ಮ ಅಭಿಪ್ರಾಯ ಇರ್ಬೋದು ಸರ್.
ಅಭಿಪ್ರಾಯ ಅಲ್ಲ, ನಾವು ಕೂಡ ಮಾಡ್ತಾ ಇರೋದಕ್ಕೆ ನಾವು ಹೇಳ್ತಾ ಇರೋದು.
ಅಲ್ಲ, ನೀವು ಮಾಡಿ ಸರ್, ಸಂತೋಷ. ಬಟ್ ಏನಂತ ಹೇಳಿದ್ರೆ ಇವತ್ತು ಸಾವಿರಾರು ಜನ ಊರು ಬಿಡ್ತಾ ಇರೋದು ಅದ್ರ ಸಲುವಾಗಿನೇ. ಧರ್ಮಸ್ಥಳ SKDRDP ಅಂತಾರೆ. ಇವತ್ತು ಬೆಳಿಗ್ಗೆ ಹೇಳಿದ್ರಲ್ಲ, ಬೈಲಹೊಂಗಲದಲ್ಲಿ ಸುಸೈಡ್ ಆಗಿದೆ ಇವತ್ತು ಬೆಳಿಗ್ಗೆ. ಫಸ್ಟ್ ಸುಸೈಡ್ ಆಗಿದ್ದು ಪೂರ್ತಿ ಜನಸಾಮಾನ್ಯರಿಗೆ ಗೊತ್ತಾಗಿದ್ದು ಮಂಡ್ಯದಲ್ಲಿ ಮಹಾಲಕ್ಷ್ಮಿ, ಶೃಂಗೇರಿಯಲ್ಲಿ ಶ್ರೀದೇವಿ ಅಂತ ಸುಸೈಡ್ ಮಾಡ್ಕೊಂಡು SKDRDP ಹೆಸರಿನಲ್ಲಿ FIR ಆಗಿದೆ. ಸುಮ್ಮನೆ ನಾನು ಕಪೋಲ ಕಲ್ಪಿತ ಹೇಳ್ತಾ ಇಲ್ಲ. ಸುಟ್ಕೊಂಡು ಸತ್ತಿದ್ದಾರೆ. ಸಾಯಬೇಕಾದ್ರೆ ಇವ್ರು ಧರ್ಮಸ್ಥಳ ಸಂಘದವರು ಬಂದು ಕಿರುಕುಳ ಕೊಟ್ಟಿದ್ದಕ್ಕೆ ನಾನು ಸುಟ್ಕೊಂಡೆ ಅಂತ ಹೇಳಿ ವಿಡಿಯೋ ಇದೆ ನಮ್ಮ ಹತ್ರ, ರಿಲೀಸ್ ಮಾಡಿದ್ದೀನಿ.
There are number of incidents. ಅದಕ್ಕೆ ನಾವು ಹೇಳ್ತಾ ಇರೋದು, ಇವ್ರ ಮೇಲೆ ಕ್ರಮ ಕೈಗೊಳ್ಳದೆ ಹೋದ್ರೆ, ಇಡೀ ಒಂದು ಬೇರ್ ಸಮೇತ ಕಿತ್ತು ಹಾಕದೆ ಹೋದ್ರೆ, ಬರೀ ನಾವು ಒಂದಿಷ್ಟೇನೋ ಇದನ್ನ ಮಾಡ್ತೀವಿ, ತೇಪೆ ಹಚ್ಚೋ ಕೆಲಸ ಮಾಡ್ತೀವಿ. ಸರ್ಕಾರ ತಗೊಂಡಂತ ನಿರ್ಣಯ ಒಳ್ಳೇದು, ನಾವು ಅದನ್ನ welcome ಮಾಡ್ತೀವಿ. ಆದ್ರೆ ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ಬೇಕಾದ್ರೆ ಈ NRLM scandal ಬಗ್ಗೆನೂ ಕೂಡ ಮಾತಾಡಬೇಕು. ವಾರದ ಬಡ್ಡಿ ಯಾಕೆ ತಗೋತಾರೆ ಅದ್ರ ಬಗ್ಗೆನೂ ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಂಪ್ಲಿಮೆಂಟೇಷನ್ ಆದ್ರೆ ಖಂಡಿತ ನಾವೆಲ್ಲರೂ ಕೂಡ ಸಹಕಾರ ಕೊಡ್ತೀವಿ. ಮತ್ತೆ ತಾವು ಹೇಳ್ದಂಗೆ ಜನರು ಕೂಡ ಜಾಗೃತಗೊಳ್ಬೇಕು. ವಿನಾಕಾರಣ ಹೋಗಿ 2-2 ಲಕ್ಷ ಗಳಿಕೆ, ಬರೀ ತಿಂಗಳಿಗೆ 5,000 10,000 ಇದ್ದವನು 4-4 5-5 ಲಕ್ಷ ತಗೊಳ್ಳೋದು, ಮೊಬೈಲ್ ಸಲುವಾಗಿ ಹೊಸ ಮೊಬೈಲ್ ತಗೊಳಕ್ಕೆ, ಬೈಕ್ ತಗೊಳ್ಳೋದಕ್ಕೆ, ರಮ್ಮಿ ಆಟ ಆಡೋದಕ್ಕೆ, ಕ್ರಿಕೆಟ್ ಬೆಟ್ಟಿಂಗ್ ತಗೊಳ್ಳೋದಕ್ಕೆ ಸಾಲ ತಗೊಂಡ್ರೆ ಬಹಳ ತಪ್ಪದು. ಹಿಂಗಾಗಿ ಜನಜಾಗೃತಿ ಆಗಬೇಕು. ಮತ್ತು NRL ನಾವು ಒಂದು ವಿಸ್ತೃತವಾದಂತಹ ವರದಿ ಪೂರ್ತಿ ಹೇಳೋದಕ್ಕೆ ಅದಕ್ಕೂ ಸಾಕಾಗೋದಿಲ್ಲ, ರೈಟಿಂಗ್ ನಲ್ಲಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ಕಾರ್ಯಾಲಯಕ್ಕೆ ಈಗಾಗಲೇ ನಮ್ಮ ಜಯಂತ್ ಟಿ ಅವರು, ಆನಂತರ DG and IGP ಅವರು 2024 ನವೆಂಬರ್ನಲ್ಲಿನೇ SKDRDP against ಅವರು ಆದೇಶ ಮಾಡಿದ್ದಾರೆ ಸರ್. ಇದುವರೆಗೆ 37 NCR, 37 NCR against SKDRDP. Virendra Hegde ಅವರ ಹೆಸರನ್ನ ಒಳಗೊಂಡೆ 2 NCRಗಳಾಗಿದೆ, ಒಂದು ಕುಂದಾಪುರದಲ್ಲಿ, ಇನ್ನೊಂದು ಮಂಗಳೂರಿನ ಕಡಬ ಸ್ಟೇಷನ್ ಅಲ್ಲಿ. 37 NCRಗಳು ಇದುವರೆಗೆ ಆಗಿದೆ ಕಳೆದ ಒಂದು ತಿಂಗಳಿನಲ್ಲಿ. ಸೊ ಯಾರ್ಯಾರು ಅದಕ್ಕೆ ತಪ್ಪಿತಸ್ಥರಿದ್ದಾರೆ, ನೊಂದಂತವರನ್ನ ಆಲಿಸಿ ಅವ್ರ ಮೇಲೆ ದೂರು ದಾಖಲು ಮಾಡಿ ಕಠಿಣ ಕ್ರಮ ಕೈಗೊಂಡ್ರೆ ಮಾತ್ರ ಇದಕ್ಕೆ ಒಂದು ಶಾಶ್ವತ ಪರಿಹಾರ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಒಂದು ಆಜ್ಞೆಯನ್ನ ಹೊರಡಿಸಿ ತೇಪೆ ಹಚ್ಚೋ ಕೆಲಸ ಮಾಡಬಾರ್ದು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಧನ್ಯವಾದ
ಸರ್, ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ? ಅವರು RBI ಗೈಡ್ಲೈನ್ಸನ್ನು ಕ್ರಾಸ್ ಮಾಡ್ತಾ ಇದ್ದಾರೆ ಮತ್ತು ರಿಕವರಿ ಟೈಮನ್ನು ಕ್ರಾಸ್ ಮಾಡ್ತಾ ಇದ್ದಾರೆ.
sir. As per RBI
ನಿರ್ದಿಷ್ಟವಾಗಿ ಯಾವುದೆಲ್ಲ ತೀರ್ಕೊಂಡು
sir, ಇದರಲ್ಲಿ ಸಮಸ್ಯೆ ಬಂದಿರುವುದೇ mode of recovery.
Mode of recovery.
Mode of recovery RBI ಪ್ರಕಾರ 3 ತಿಂಗಳಿಗೆ ಒಂದ್ಸರಿ ಕಟ್ಟಬೇಕು ಸ್ವಸಹಾಯ ಸಂಘದ ಮುಖಾಂತರ ತಗೊಂಡಿದ್ರೆ. ಆನಂತರ ಯಾರು ಪ್ರತಿ 3 ತಿಂಗಳಿಗೆ ಒಂದ್ಸಾರಿ ಬಡ್ಡಿಯನ್ನ ಕಟ್ತಾರೆ, ಅಂದ್ರೆ ಮರುಪಾವತಿ ಮಾಡ್ತಾರೆ, ಅವರನ್ನ ಹಾನೆಸ್ಟ್ ಮರುಪಾವತಿದಾರ ಅಂತ ಹೇಳ್ತಾರೆ. ಅಂದ್ರೆ ಹಾನೆಸ್ಟ್ ಆಗಿದ್ದಾನ ಅವನು ಅಂತೇಳಿ. ಅಂತವ್ರಿಗೆ NRLM ನಿಂದ 3.5% ಬಡ್ಡಿ ಕಡಿತ ಆಗುತ್ತೆ, ಸರ್ಕಾರನೇ ಕೊಟ್ಟು ಬಿಡ್ತದೆ. ಸೊ ಓವರ್ ಆಲ್ ನಿಮಗೆ 3.5ರಿಂದ 4% ಮಾತ್ರ ಇರೋದು ಸರ್ ಬಡ್ಡಿ. 3 ಪಾಯಿಂಟ್ ಮುಂಚೆ ನಬಾರ್ಡ್ ಇತ್ತು, ಈಗ NRLM ಕೊಡ್ತಾ ಇದೆ. ನಬಾರ್ಡ್ 4% ಅಲ್ಲಿ ಕೊಡ್ತಾ ಇತ್ತು, ಇದು 3.5% ಸರ್ಕಾರನೇ ಸೆಂಟ್ರಲ್ ರೂರಲ್ ಡೆವಲಪ್ಮೆಂಟ್ ಅಥಾರಿಟಿನೇ ಕೊಡ್ತಾ ಇದೆ. ಅದನ್ನ ಯಾರ ಮುಂದೆ ಹೇಳ್ತಾ ಇಲ್ಲ ಇವರು. ಹಿಂಗಾಗಿ ಧರ್ಮಸ್ಥಳ ಜೊತೆಗೆ ಇನ್ನೂ ಅನೇಕ ಮೈಕ್ರೋ ಫೈನಾನ್ಸ್ಗಳು ಹುಟ್ಕೊಂಡಿರೋದೇ ಅದ್ರ ಸಲುವಾಗಿ, ಆ ದುಡ್ಡನ್ನ ಕೊಳ್ಳೆ ಹೊಡೆದ್ರ ಸಲುವಾಗಿ. ಮೋಡ್ ಆಫ್ ರಿಕವರಿಲಿ ಪ್ರತಿ ವಾರ ಬಂದು ಅನಧಿಕೃತ ಟೈಮಲ್ಲಿ ರಾತ್ರಿ ಹೊತ್ತು ಬರೋದು, ಬೆಳಿಗ್ಗೆನೆ ಬರೋದು, ಅದು ತಪ್ಪು. ಮನೆ ಒಳಗಡೆ ಬಂದು ಗಲಾಟೆ ಮಾಡೋದು, ಕೆಟ್ಟ ಕೆಟ್ಟದಾಗಿ ಬೈಯೋದು. ಇವತ್ತು ಹೆಣ್ಮಕ್ಳು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ? ನೀನ್ ಇನ್ನೊಬ್ಬನ ಜೊತೆ ಹೋಗಿ ಮಲ್ಕೊಂಡು ದುಡ್ಡು ತಗೊಂಡು ಬಾ ಅಂತ ಹೇಳ್ತಾ ಇದ್ದಾರೆ.
ಹಿಂಗಾಗಿ ಪಾಪ ಮರ್ಯಾದಸ್ಥರಿಗೆ ಅದು ಒಂಥರ ಕಿರುಕುಳ ಆಗ್ತಾ ಇದೆ. ಅದನ್ನು ತಪ್ಪಿಸಬೇಕು. ಮೋಡ್ ಆಫ್ ರಿಕವರಿ, ಇಲ್ಲಿ ಸಾಲ ಕೊಡೋದು ತಪ್ಪಲ್ಲ, ಸಾಲ ಇಸ್ಕೊಳ್ಳೋದು ತಪ್ಪಲ್ಲ. ಆದ್ರೆ ಯಾವ ಕಾರಣಕ್ಕೆ ಸಾಲ ಇಸ್ಕೋತೀರಿ ಅನ್ನೋದು ಜಾಗೃತಿನೂ ಕೂಡ ಜನಕ್ಕೆ ಬೇಕಲ್ಲ.
ಸರ್, ಇದ್ರ ಜೊತೆ ಪೊಲೀಸ್ ಇಲಾಖೆ ವೈಫಲ್ಯ ಕೂಡ ಇರುತ್ತೆ.
ಖಂಡಿತ ಇದೆ.
ಕಿರುಕುಳಕ್ಕೆ ಒಳಗಾದವರು ಒಬ್ಬರಲ್ಲ ಒಬ್ಬರು ಕಂಪ್ಲೇಂಟ್ ಕೊಟ್ಟೇ ಇರ್ತಾರೆ.
ಹೌದು.
ಈಗ ನಮ್ಗೆ ಟಾರ್ಚರ್ ಮಾಡ್ತಾ ಇದ್ದಾನೆ, ಮೆಂಟಲಿ ಹರಾಸ್ ಮಾಡ್ತಾ ಇದ್ದಾನೆ ಅಂತ ಕೊಡ್ತಾರೆ.
ಹೌದು. ಹೌದು, ಖಂಡಿತ ತಗೋಬೇಕು.
ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕ್ರಮ ತಗೋಬೋದಲ್ಲ, ಅವರು RBI guidelines ಅವರು
ನಾವು ಸುಮಾರು ಈಗ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದ್ವಿ, ಈ ಮೈನಿಂಗ್ ಹಗರಣ ನಡಿಬೇಕಾದ್ರೆ, ಅಂದ್ರೆ ಮೈನಿಂಗ್ ಮಾಡಬೇಕಾದ್ರೆ ಜನಾರ್ದನ್ ರೆಡ್ಡಿ ಅವ್ರು ಮತ್ತಿನ್ ಬೇರೆ ಬೇರೆ ಮಾಡ್ಬೇಕಾದ್ರೆ ಎಲ್ಲರೂ ಅವ್ರ ಜೊತೆಗೆ ಇನ್ವಾಲ್ವ್ ಆದ್ರು. ಮಂತ್ಲಿ ತಗೊಂಡ್ರು, ವೀಕ್ಲಿ ತಗೊಂಡ್ರು, ಪ್ಯಾಕೇಜಲ್ಲಿ ದುಡ್ಡು ಹೋದ್ರು. ಅವಾಗ ಇವರೆಲ್ಲರೂ ಜೈಲಿಗೆ ಹೋದ್ರು. ಈ ಮಾತನ್ನ ನಾನು ಪದೇ ಪದೇ ಹೇಳಿದ್ದೇನೆ. ದಯವಿಟ್ಟು ಇದು ಒಂದು ದಿನ ಸ್ಕ್ಯಾಂಡಲ್ ಆಗೇ ಆಗುತ್ತೆ. ಈಗ ಸ್ಟಾರ್ಟ್ ಆಯ್ತದು. ಪೊಲೀಸ್ ಇಲಾಖೆಯವರು ಏನೋ ಒಂದಿಷ್ಟು ಸಿಗ್ತದೆ, ಏನೋ ಒಂದಿಷ್ಟು ಪ್ರೆಷರ್ ತರ್ತಾರೆ ಅಂತ ಹೇಳಿ ಯಾವುದೇ ಆಮಿಷಕ್ಕೆ ಒಳಗಾಗಬೇಡಿ. ಪೊಲೀಸ್ ಇಲಾಖೆನೂ ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ಪೊಲೀಸ್ ಇಲಾಖೆ ಇರ್ಬೋದು ಮತ್ತು ಸಂಬಂಧಪಟ್ಟಂತ ಬೇರೆ ಬೇರೆ ಇಲಾಖೆಗಳು ಅರ್ಥ ಮಾಡಿಕೊಂಡು ಈ ಇಡೀ ಇವತ್ತು ಇದೇನಾದ್ರೂ ಕಂಟ್ರೋಲ್ ಆಗಲಿಲ್ಲ ಅಂದ್ರೆ ಕರ್ನಾಟಕಕ್ಕೆ ಭವಿಷ್ಯನೇ ಇಲ್ಲ. ಇದು ಏನು ಇವತ್ತು ಬರ್ತಾ ಇದೆಯಲ್ಲ ಸರ್, ಈಗೀಗ ಜಾಸ್ತಿ ಆಗ್ತಾ ಇಲ್ಲ. ಆಕ್ಚುಲಿ ಮುಂಚೆನೂ ಕೂಡ ಇತ್ತು. It is because of you. ನೀವು ಮಾಧ್ಯಮದವರು ಬಿಂಬಿಸ್ತಾ ಅಂದ್ರೆ ರಿಪೋರ್ಟಿಂಗ್ ನೀವು ಮಾಡ್ತಾ ಇದ್ದೀರಿ, ಹಿಂಗಾಗಿ ಇದು ಹೆಚ್ಚು ಅಂತ ಅನಿಸ್ತಾ ಇದೆ. ಬಟ್ ಇದಕ್ಕಿಂತ ಬಿಫೋರ್ ಸುಮಾರಾಗಿದೆ, ರಿಪೋರ್ಟೇ ಆಗಿಲ್ಲ.
ಸರ್, ಇದು ಹೊರತಾದ ಒಂದು ಪ್ರಶ್ನೆ, ನೈತಿಕವಾದ ಒಂದು ಪ್ರಶ್ನೆ.
ಹಾಂ ಸರ್,
ಈ ಮೈಕ್ರೋ ಫೈನಾನ್ಸಿಂಗು ದೇಶದ ಆರ್ಥಿಕ ವ್ಯವಸ್ಥೆಗೆ ಸಹಕಾರಿ.
ಎಕ್ಸಲೆಂಟ್. ಹೌದು
ಇದನ್ನು ಜಗತ್ತೇ ಗುರುತಿಸಿ ಬಾಂಗ್ಲಾದೇಶದ ಇವರಿಗೆ ನೊಬೆಲ್ ಪಾರಿತೋಷಿಕ ಕೂಡ ಕೊಟ್ಟಿದೆ.
ಹೌದು.
ಇಂಥ ಒಂದು ವ್ಯವಸ್ಥೆಯನ್ನು, ಒಂದು ದೇಹಕ್ಕೆ ಕ್ಯಾನ್ಸರ್ ಬಂತು ಅಂದರೆ ಆ ಭಾಗವನ್ನು ಕತ್ತರಿಸಿ ತೆಗಿಬೇಕೇ ಹೊರತು ಇಡೀ ದೇಹ ನಾಶ ಮಾಡೋದಲ್ಲ ಅಲ್ವಾ?
ಹ್ಞೂ ಹೌದು, ಕರೆಕ್ಟ್. ಹೌದು
ಹಾಗಾಗಿ ಎಲ್ಲಿ ಕೊರತೆಗಳಿದ್ದಾವೆ, ಎಲ್ಲಿ ಫಾಲ್ಸ್ಗಳಿದ್ದಾವೆ ಅದನ್ನು ಸರಿಪಡಿಸೋ ಥರ ನೋಡಬೇಕೇ ಹೊರತು ಇಡೀ ವ್ಯವಸ್ಥೆನೇ ದೂಷಿಸೋದು ಅಥವಾ ವ್ಯವಸ್ಥೆನೇ ರದ್ದು ಮಾಡಿ ಅಂತ ಹೇಳೋದು ಎಷ್ಟು ಸರಿ?
ಹೌದು, ರದ್ದು ಮಾಡಿ ಅಂತ ಹೇಳ್ತಾರಲ್ಲ. ಬಾಂಗ್ಲಾದೇಶದಲ್ಲಿ ನೋಡಿ, ಮೊಹಮ್ಮದ್ ಯೂನುಸ್ ಅವರಿಗೆ 2006ರಲ್ಲಿ ನೊಬೆಲ್ ಪ್ರಶಸ್ತಿ ಯಾಕೆ ಬಂತು ಅಂತ ಹೇಳಿದ್ರೆ, ಅಲ್ಲಿ ಜೂಟ್ ಇಂಡಸ್ಟ್ರಿ ಮೇಲೆ ಅನೇಕ ಹೆಣ್ಮಕ್ಳು ಕೆಲಸ ಮಾಡ್ತಿದ್ರು.
ಮೈಕ್ರೋ ಫೈನಾನ್ಸಿಂಗ್.
ಇಡೀ ಬಾಂಗ್ಲಾದೇಶ ಇರೋದು ಒಂದು ಬ್ಯಾಂಬೂ ಮತ್ತು ಇನ್ನೊಂದು ಜೂಟ್ ಇಂಡಸ್ಟ್ರಿಯಲ್ಲಿ. 2 ಟಕಾದಲ್ಲಿ ಬರೀ ಒಂದು ದಿನಕ್ಕೆ 2 ಟಕ ಸಿಗ್ತದೆ. 2 ಟಕ ಅಂದ್ರೆ ನಮ್ಮಲ್ಲಿ 2 ಪೈಸೆ ಇದ್ದಂಗೆ, ಅಂದ್ರೆ 70 ಪೈಸೆ ಅಂದ್ರೆ 1 ರೂಪಾಯಿ ಇದ್ದಂಗೆ. ಅವಾಗ ಮೊಹಮ್ಮದ್ ಯೂನಿಸ್ ಅವ್ರು ಏನ್ ಮಾಡಿದ್ರು, ಗುಂಪುಗಳನ್ನ ರಚನೆ ಮಾಡಿ ಅವರಿಗೆ ಆ ದುಡ್ಡನ್ನ ಕೊಟ್ಟು ಅದರಿಂದ ಪ್ರೊಡಕ್ಟಿವಿಟಿ ನೋಡಿದ್ರು. ಇಲ್ಲಿ ಪ್ರೊಡಕ್ಟಿವಿಟಿ ಅನ್ನೋದೇ ಇಲ್ಲ. ಕೂಲಿ ಕೆಲಸ ಮಾಡೋರ್ಗೆ 2-2 ಲಕ್ಷ ಕೊಡ್ತಾರೆ. ಬಾಂಗ್ಲಾದೇಶದ GDP 3 ಪಟ್ಟಾಯ್ತು ಮೊಹಮ್ಮದ್. ಆನಂತರ ಗ್ರಾಮೀಣ ಬ್ಯಾಂಕ್ ಬಂದಕ್ಕೆ ಆ ಒಂದು ಪರಿಕಲ್ಪನೆಯನ್ನ ಕೊಟ್ಟಿದ್ದೇ ಈ ಮೈಕ್ರೋ ಫೈನಾನ್ಸ್ ಇಡೀ ಜಗತ್ತಿಗೆ.
ಹೌದು,
2006ನಲ್ಲಿ ಏನು ಪೂರ್ತಿಯಾಗಿ GDP ಜಾಸ್ತಿ ಆಯಿತು. ನೆಕ್ಸ್ಟ್ ಇಂಡಿಯಾ ಅದನ್ನ ಅಡಾಪ್ಟ್ ಮಾಡ್ಕೊಂಡ್ರು. ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆ ಗುರುಪಾದಪ್ಪ ನಾಗಮಾರಪಳ್ಳಿ ಅವರು ಅಡಾಪ್ಟ್ ಮಾಡ್ಕೊಂಡ್ರು. ಕರ್ನಾಟಕದಲ್ಲಿ ಹೈನುಗಾರಿಕೆಯಲ್ಲಿ ಈ ಮೈಕ್ರೋ ಫೈನಾನ್ಸ್ ನ ಅಡಾಪ್ಟ್ ಮಾಡ್ಕೊಂಡ್ರು. ಬಹಳ ಚೆನ್ನಾಗಿ ಮಾಡಿದ್ರು.
ಅಂದರೆ ಪ್ರಾಡಕ್ಟಿವ್ ಇದ್ರ ಮೇಲೆ ನೀವು ಲೋನ್ ಕೊಡಿ ಅಂತ, ಅನುತ್ಪಾದಕತೆ ಮೇಲೆ ಕೊಡಬೇಡಿ, ಉತ್ಪಾದಕ ವಲಯಕ್ಕೆ ಕೊಡಿ.
ಹೌದು, ಎಕ್ಸಾಕ್ಟ್ಲಿ ಸರ್. ಹಾ ಹೌದು, ಅದ್ರ ದುಡ್ಡು ಕೊಟ್ಟಿದ್ದ ಮೇಲೆ ಅವರಿಗೆ ಸಾಲ ತಗೊಂಡ ಮೇಲೆ ಅದನ್ನ ದುಡಿಸ್ಕೋಬೇಕು. ಇಲ್ಲಿ ಸಾಲ ತಗೊಂಡು ಕುಡಿತಾರೆ, ಸಾಲ ತಗೊಂಡು ಮೊಬೈಲ್ ತಗೊಳ್ತಾರೆ, ರಮ್ಮಿ ಆಟಕ್ಕೆ ಹಚ್ತಾರೆ.
ಜನಜಾಗೃತಿ ಮಾಡಿದ್ದೀರಾ?
ಮಾಡ್ತಾ ಇದ್ದಾರೆ.